ನಮಸ್ಕಾರ ಗುರುಗಳೇ. ಆ, ಮೊನ್ನೆ ತಾನೇ ಆ, ದಸರಾ ಹಬ್ಬವನ್ನು ಆಚರಣೆ ಮಾಡಿದ್ದೀವಿ. ಆ, ಮುಂದೆ ದೀಪಾವಳಿ ಬರ್ತಾ ಇದೆ. ಆ, ದೀಪಾವಳಿ ಬಗ್ಗೆ ಮತ್ತಿಷ್ಟು ಆ, ಜಾಸ್ತಿ ಮಾಹಿತಿ ಗೊತ್ತಿದ್ರೆ ನಾವು ಅದನ್ನ ಒಳ್ಳೆಯದಾಗಿ ಮತ್ತೆ ಇನ್ನಷ್ಟು ಆ, ಚೆನ್ನಾಗಿ ಆಚರಣೆ ಮಾಡ್ಬೋದು ಅಂತ ನಮ್ಮ ಅನಿಸಿಕೆ. ಅದ್ರ ಬಗ್ಗೆ ಇವತ್ತು ದೀಪಾವಳಿ ಬಗ್ಗೆ ಮ್, ತಿಳ್ಕೊಳ್ಳೋಣ ಬನ್ನಿ. ಅದರಿಂದ ನನ್ನ ಮಕ್ಕಳಿಗೂ ಮತ್ತೆ ನಮ್ಮ ಆಡಿಯನ್ಸ್ಗೂ ಹೆಲ್ಪ್ ಆಗುತ್ತೆ. ಬನ್ನಿ.
ತುಂಬ ಉತ್ತಮವಾದಂತಹ ವಿಚಾರಧಾರೆಯಿಂದ ನೀವು ಮುನ್ನುಗ್ತಾ ಇದ್ದೀರ. ಈಗಿನ ಜನರಲ್ಲಿ, ಆಧುನಿಕವಾಗಿರತಕ್ಕಂತಹ ಜನ ಸಮಾಜದಲ್ಲಿ ಇದು ಒಂದು ಉತ್ತಮವಾದಂತಹ ವರ್ಕ್.
ಹ್ಮ್.
ನಿಮ್ಮ ನಿಮ್ಮ ಟೀಮಿನ ಪ್ರಕಾರ ಹೇಳುವುದಾದರೆ Teamwork ಅಂತ ಅದಕ್ಕೇನು ಜನರಲ್ಲಿ ಒಂದು ಬಿಂಬಿಸಿರಿ, ಮೂಡಿಸಿರಿ ಎಲ್ಲರ ಮನದಲ್ಲಿ.
ಹ್ಮ್.
ಆ ವೆಬ್ಸೈಟಿನ ಮೂಲಕವಾಗಿ ಅಥವಾ ಯೂಟ್ಯೂಬಿನ ಮೂಲಕವಾಗಿ ಎಲ್ಲ ಜನರಿಗೆ ಉತ್ತಮವಾದಂತಹ ಆಚರಣೆಗಳ ಬಗ್ಗೆ ನೀವು ಕೇಳುವ ಪ್ರಕಾರ ದೀಪಾವಳಿಯ ಬಗ್ಗೆ ಯಾವ ವಿಧವಾಗಿ ಆಚರಣೆ ಮಾಡುವುದರಿಂದ ಯಾವ ಯಾವ ವಿಧವಾದಂತಹ ಫಲಗಳಿವೆ, ಯಾಕೆ ಆ ಹಬ್ಬಗಳನ್ನು ಆಚರಣೆ ಮಾಡಲೇಬೇಕು ಅಂತಂದರೆ, ಎಲ್ಲ ಆಚರಣೆಗಳ ಹಾಗೆ ಈ ದೀಪಾವಳಿ ಎನ್ನುವುದು ಆಚರಣೆಯಲ್ಲ.
ಹ್ಮ್.
ಎಲ್ಲರಿಗೂ ಇದು ಒಂದು ವಿಧಿ ಅಂತನೂ ಕೂಡ ನಾವು ಹೇಳಬಹುದು.
ಹ್ಮ್.
ಅಂದರೆ ಒಬ್ಬೊಬ್ಬರಿಗೆ ಒಂದೊಂದು ರೀತಿಯಾದಂತಹ ವಿಧಿಗಳಿರ್ತವೆ.
ಹ್ಮ್.
ಅದೇ ರೀತಿಯಾಗಿ ಈ ಏನು ಅಂದರೆ ಆಶ್ವೀಜ ಕೃಷ್ಣ ಪಕ್ಷದ ತ್ರಯೋದಶಿಯಿಂದ ಆರಂಭ ಮಾಡಿಕೊಂಡು ಕಾರ್ತೀಕ ಮಾಸದ ಶುಕ್ಲ ಪಕ್ಷದ ದ್ವಿತೀಯ ಎನ್ನುವವರೆಗೆ ಅನೇಕ ದಿನಗಳ ಕಾಲ ಈ ದೀಪಾವಳಿ ಹಬ್ಬದ ಆಚರಣೆ ಎನ್ನುವುದು ಬಂದಿದೆ.
ಹ್ಮ್. ಹ್ಮ್.
ಇದರಲ್ಲಿ ಮುಖ್ಯವಾದಂಥ ಮುಖ್ಯವಾದದ್ದು ಅಂತೇಳಂತಂದ್ರೆ ಅದು ಮೊದಲಿಗೆ ಜಲತ್ರಯೋದಶಿ, ಎರಡನೆಯದು ನರಕ ಚತುರ್ದಶಿ, ಮೂರನೆಯದು ಲಕ್ಷ್ಮೀ ಪೂಜೆ ಎಂಬುದಾಗಿ ಏನು ಅಂಗಡಿಗಳಲ್ಲಿ ಲಕ್ಷ್ಮೀ ಪೂಜೆಯನ್ನು ಮಾಡ್ತೇವೆ ಅಥವಾ ಕುಬೇರ ಪೂಜೆಯನ್ನು ಮಾಡ್ತಾರೆ.
ಹ್ಮ್. ಹ್ಮ್. ಹ್ಮ್.
ಈ ವಿಧವಾದಂತಹ ಪೂಜೆಗಳ ವಿಧಿವಿಧಾನ ಇವುಗಳನ್ನು ಮಾಡುವುದರಿಂದ ಯಾಕೆ ಮಾಡಬೇಕು, ಮಾಡುವುದರಿಂದಾಗಿ ಯಾವ ವಿಧವಾದಂತಹ ಫಲ ಎನ್ನುವುದನ್ನು ಈ ಟೀಮ್ ವರ್ಕಿನ ಮೂಲಕ Kids of India ಎನ್ನುವಂತಹ ಈ ಏನೋ ಒಂದು ಯೂಟ್ಯೂಬ್ ಚಾನೆಲ್ ಇದೆ, ಇದರ ಮುಖಾಂತರ ತಿಳಿದಷ್ಟು ಮಟ್ಟಿಗೆ ಜನರಿಗೂ ಹಾಗೂ ವಿಶೇಷವಾಗಿ ಮಕ್ಕಳಿಗೆ ಅದರ ಬಗ್ಗೆ ತಿಳಿಸಲು ಕಿಂಚಿತ್ ಪ್ರಯತ್ನವನ್ನು ಮಾಡ್ತೇನೆ. ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಈ ಸಾಮಾನ್ಯವಾಗಿ ನಾವು ಹಬ್ಬಗಳ ಬಗ್ಗೆ ಹೇಳ್ತಾ ಹೋದ್ವಿ.
ಹ್ಮ್
ಜಲಪೂರ್ಣ ತ್ರಯೋದಶಿಯ ದಿನ ನೀರನ್ನು ತುಂಬಬೇಕು. ಆ ನೀರಿನಲ್ಲಿ ಗಂಗಾದೇವಿಯ ಆವಾಹನೆಯನ್ನು ಮಾಡಬೇಕು.
ಹ್ಮ್
ಅದರ ಜೊತೆಗೆ ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು ಎನ್ನುವಂತಹ ಪ್ರಸಿದ್ಧವಾದಂತಹ ಒಂದು ಶ್ಲೋಕ. ಯಾರು ಎಲ್ಲೇ ನೀರನ್ನು ನೋಡಿದರೆ ಎಲ್ಲ ತೀರ್ಥಕ್ಷೇತ್ರಗಳ ಸ್ಮರಣೆಯನ್ನು ಮಾಡಿ, ವಿಶೇಷವಾಗಿ ಗಂಗಾದೇವಿಯ
ಹ್ಮ್
ಸ್ಮರಣೆಯನ್ನು ಮಾಡಿ ನೀರನ್ನು ಸ್ವೀಕಾರ ಮಾಡುವುದು ಪರಂಪರೆಯಲ್ಲಿ ರೂಢಿ. ಎಲ್ಲೇ ನೀರನ್ನು ನೋಡಲಿ, ಯಾಕೆಂದ್ರೆ ನೀರಿಲ್ಲ ಅಂತಂದ್ರೆ ಬದುಕೋದು ಬದುಕೋದು ಕಷ್ಟ.
ಹ್ಮ್ ಬದ್ಕಕ್ ಕಷ್ಟ,
ಅದರ ಜೊತೆಗೆ ಜೀವನವು ಪ್ರಾರಂಭವೇ ಆಗುವುದಿಲ್ಲ.
ಹ್ಮ್
ಬೆಳಗ್ಗೆ ಎದ್ದ ತಕ್ಷಣ ಏನ್ ಬೇಕು ಅಂತೇಳಿ ಅಂತಂದ್ರೆ ನೀರು ಬೇಕು. ಅದು ಕುಡಿಲಿಕ್ಕೆ ನೀರು ತಗೊಳ್ತಾರೋ, ಸ್ನಾನ ಮಾಡಲಿಕ್ಕೆ ನೀರನ್ನು ಉಪಯೋಗಿಸ್ತಾರೋ, ಅಡಿಗೆ ಮಾಡಲಿಕ್ಕೆ ನೀರನ್ನು ಉಪಯೋಗಿಸ್ತಾರೋ, ವಿಶೇಷವಾಗಿ ನಮ್ಮಂತ ಅರ್ಚಕರಾಗಿದ್ರು ಅಂತೇಳಿ ಅಂತಂದ್ರೆ ಪೂಜೆ ಮಾಡಲಿಕ್ಕೆ ನೀರನ್ನು ಉಪಯೋಗ ಮಾಡ್ತಾರೋ, ಅಂತೂ ನೀರು ಇದು ಅತಿ ಅವಶ್ಯಕವಾದಂಥದ್ದು.
ಹ್ಮ್ ಹ್ಮ್ ಹ್ಮ್
ಆದ್ದರಿಂದ ಆ ಎಲ್ಲ ನದಿಗಳಲ್ಲಿ ತೀರ್ಥಗಳಲ್ಲಿ ತೀರ್ಥಗಳ ಅನುಸಂಧಾನವನ್ನು ಮಾಡಿಕೊಂಡು ಮನಸ್ಸಿನಲ್ಲಿ ಅಂದುಕೊಂಡು ಆ ಎಲ್ಲ ತೀರ್ಥ, ಆ ನದಿಗಳ, ಆ ತೀರ್ಥಕ್ಕೆ ಅಭಿಮಾನಿಯಾಗಿರತಕ್ಕಂತಹ ದೇವತೆಗಳ, ನದಿಗಳಿಗೆ ಅಭಿಮಾನಿಯಾಗಿರತಕ್ಕಂತಹ ದೇವತೆಗಳ ಆವಾಹನೆಯನ್ನು ನೀವು ವಾಟಕದಲ್ಲಿ ಮಾಡ್ತಿರೋ, ದೊಡ್ಡದಾದಂತಹ ಒಂದು ಪಾತ್ರೆಯಲ್ಲಿ ಮಾಡ್ತಿರೋ, ಅಥವಾ ಒಂದು ದೊಡ್ಡದ ಇನ್ನೂ ದೊಡ್ಡದಾದಂತಹ ಬಿಗ್ ಫ್ಯಾಮಿಲಿ, ಜಾಯಿಂಟ್ ಫ್ಯಾಮಿಲಿ ಆಗಿತ್ತು ಅಂದರೆ ಹಂಡೆಯಲ್ಲಿ ಮಾಡ್ತಿರೋ, ಅದನ್ನ ನೀರನ್ನು ಹಾಕಿ ಅದರಲ್ಲಿ ಆ ಎಲ್ಲ ದೇವತೆಗಳ ಆವಾಹನೆಯನ್ನು ಮಾಡಿ ಅದಕ್ಕೆ ಒಂದು ಆರತಿಯನ್ನು ಮಾಡಿ ಪೂಜೆಯನ್ನು ಮಾಡಿ ಮರುದಿನ ಅಂದರೆ ಜಲಪೂರ್ಣ ತ್ರಯೋದಶಿ ದಿನ ಪೂಜೆಯನ್ನು ಮಾಡಿ ಮರುದಿನ ಚತುರ್ದಶಿಯ ಬೆಳಿಗ್ಗೆ ಎಣ್ಣೆಯನ್ನು ಹಚ್ಚಿಕೊಂಡೇನೆ ನೀವು ಸ್ನಾನವನ್ನು ಅದೇ ನೀರಿನಿಂದ ಅಥವಾ ನೀವು ಅದರ ಜೊತೆಗೆ ಇನ್ನೂ ನೀರನ್ನು ಸೇರಿಸಿ ನೀವು ಸ್ನಾನವನ್ನು ಮಾಡಬೇಕು.
ಹ್ಮ್ ಹ್ಮ್
ಈ ವಿಧವಾದಂತಹ ಸ್ನಾನಕ್ಕೆ ಅಭ್ಯಂಗ ಸ್ನಾನ ಅಂತ ಹೇಳಿ ಶಾಸ್ತ್ರದಲ್ಲಿ ಹೇಳಿದ್ದಾರೆ.
ಹ್ಮ್
ಆದ್ದರಿಂದ ಆ ವಿಧವಾಗಿ ಆ ಗಂಗಾದಿ ಎಲ್ಲ ದೇವತೆಗಳ ಆವಾಹನೆಯನ್ನು ನೀರಿನಲ್ಲಿ ಮಾಡಿ ಆ ನೀರಿಗೆ ಪೂಜೆಯನ್ನು ಮಾಡಿ ತದನಂತರದಲ್ಲಿ ಮರುದಿನ ಅದರಿಂದ ಎಣ್ಣೆಯನ್ನು ಹಚ್ಚಿಕೊಂಡು ಸ್ನಾನವನ್ನು ಮಾಡಬೇಕು.
ಹ್ಮ್ ಹ್ಮ್
ಅದಾದ ಮೇಲೆ ಅವತ್ತಿನ ದಿನ ಆರತಿಯನ್ನು ಮಾಡಿಸಿಕೊಳ್ಳುವುದು.
ಹ್ಮ್.
ಅದಾದ ಮೇಲೆ ಎಲ್ಲರೂ ಕೂಡ ಮನೆಗಳಲ್ಲಿ, ಮಂದಿರಗಳಲ್ಲಿ, ಮನೆಯಲ್ಲಿ ದೀಪವನ್ನು ಹಚ್ಚಿ ಮಂದಿರಗಳಿಗೆ ಹೋಗುವುದು. ಅದಾದ ಮೇಲೆ ಮಂದಿರಗಳಿಂದ ಬಂದು ಮನೆಯಲ್ಲಿ ವಿಶೇಷವಾದಂತಹ ಪಂಚಪಕ್ಷ ಪರಮಾನ್ನಗಳನ್ನು ಮಾಡಿ ಮನೆಯಲ್ಲಿ ಹಬ್ಬವನ್ನು ಆಚರಿಸುವುದು ಒಂದು ಪದ್ಧತಿ.
ಹಾ.
ಈ ವಿಧವಾದಂತಹ ಆಚರಣೆ. ಇದು ಯಾಕೆ ಆಚರಣೆ ಅಂತ ಹೇಳಂತಂದ್ರೆ, ಸಾಮಾನ್ಯವಾಗಿ ಕೇಳ್ತೀವಿ, ಆ ಕೃಷ್ಣ ಪರಮಾತ್ಮ ಅಂತ ಹೇಳಂತಂದ್ರೆ ಎಲ್ಲರಿಗೂ ಬಹಳ ಪ್ರಿಯ.
ಹ್ಮ್.
ಯಾಕಂದ್ರೆ ಆ ಹೆಸರೇ ಹಾಗೆ, ಕರ್ಷತಿ ಇತಿ ಕೃಷ್ಣ ಅಂತ ಹೇಳಿ ಕೃಷ್ಣನಿಗೆ ಹೇಳ್ತಾರೆ. ಅಂದ್ರೆ ಏನು ಕರ್ಷತಿ ಅಂದ್ರೆ ಎಳೆಯುತ್ತಾನೆ.
ಹ್ಮ್.
ನಮ್ಮಲ್ಲಿಯೂ ಎಳಿತವೆ. ಯಾವುದು ಎಳಿತವೆ? ಯಾವುದೋ ಒಂದು ವಸ್ತುಗಳು ನಮಗೆ ಎಳಿತವೆ. ಯಾವುದೋ ಒಂದು ವಸ್ತುಗಳು ಬೇಕು, ಮಕ್ಕಳಿಗೆ ಆಟಿಕೆ ಸಾಮಾನುಗಳು ಬೇಕು.
ಹ್ಮ್.
ಅದನ್ನು ನೋಡಿದ ಕೂಡಲೇ ಬೇಕು, ಈ ಆಟಿಕೆ ಸಾಮಾನು ನನಗೆ ಬೇಕು ಅಂತೇಳಿ ಮಗು ಹೇಗೆ ಹಠ ಮಾಡುತ್ತದೆ, ಅದೇ ರೀತಿಯಾಗಿ ಚಲೋ ಕೃಷ್ಣನ ಬಗ್ಗೆ ತಿಳಿದವರು ಏನ್ ಮಾಡ್ತಾರೆ ಅಂತ ತಿಳಿದುಕೊಂಡವರು ಏನ್ ಮಾಡ್ತಾರೆ ಅಂತ ಹೇಳಂತಂದ್ರೆ ಕೃಷ್ಣ ಬೇಕು ಅಂತೇಳಿ ಹಠ ಮಾಡ್ತಾರಂತೆ.
ಹ್ಮ್. ಹ್ಮ್. ಹ್ಮ್.
ಅಂದ್ರೆ ಮಕ್ಕಳು ಹಠ ಹಠ ಮಾಡ್ತವೆ, ಹಿರಿಯರು ಹಠವನ್ನು ಮಾಡ್ತಾರೆ, ಜ್ಞಾನಿಗಳು ಹಠವನ್ನು ಮಾಡ್ತಾರೆ.
ಹಾ.
ಈ ವಿಧವಾಗಿ ಆ ಕೃಷ್ಣ ಕೃಷ್ಣ ಅಂತಂದ್ರೇನೆ ಹಾಗೆ, ಕರಶತೀತಿ ಕೃಷ್ಣ ಎಲ್ಲರನ್ನೂ ಕೂಡ ತನ್ನ ಕಡೆಗೆ ಎಳೆದುಕೊಂಡು ಬಿಡ್ತಾನೆ, ಅಟ್ರಾಕ್ಷನ್ ಮಾಡ್ಕೊಳ್ತಾನೆ.
ಹ್ಮ್. ಹ್ಮ್. ಅಟ್ರಾಕ್ಷನ್.
ಅವನೇ ಕೃಷ್ಣ. ಆ ಕೃಷ್ಣ ಏನಿದ್ದಾನೋ ಆ ಕೃಷ್ಣ ಪರಮಾತ್ಮ ಅನೇಕ ಜನರನ್ನು, ರಾಕ್ಷಸರನ್ನು ಸಂಹಾರ ಮಾಡಿದ್ದಾನೆ, ಅನೇಕ ಸಜ್ಜನರನ್ನು ರಕ್ಷಣೆ ಮಾಡಿದ್ದಾನೆ.
ಹಾ. ಹ್ಮ್.
ಅದರಲ್ಲಿ ಒಬ್ಬ ಅಸುರ ಯಾರು ಅಂತ ಹೇಳಂತಂದ್ರೆ ಅವನು ನರಕಾಸುರ.
ಓಕೆ.
ನೀವು ದೀಪಾವಳಿ ಯಾವಾಗ ಮಾಡ್ಕೊಳ್ತೀರಿ ಅಂತ ಹೇಳಂತಂದ್ರೆ ಚತುರ್ದಶಿ ದಿನ ಮಾಡ್ಕೊಳ್ತೀರಿ.
ಹ್ಮ್.
ಆ ಚತುರ್ದಶಿಗೆ ಹೆಸರೇನಪ್ಪಾ ಅಂತ ಹೇಳಂತಂದ್ರೆ ನರಕ ಚತುರ್ದಶಿ ಅಂತ ಹೇಳಿ ಬರ್ತದೆ.
ಹ್ಮ್.
ನರಕ ಚತುರ್ದಶಿ ನರಕ ಚತುರ್ದಶಿ ಅಂತ ಹೇಳಂತಂದ್ರೆ ಏನು? ನರಕ ಅಂತ ಹೇಳಂತಂದ್ರೆ ನಾವು ಹೋಗಿ ಕಷ್ಟವನ್ನು ಪಡುವಂತಹ ನರಕವಲ್ಲ ಇದು, ದುಃಖ ಕೊಡುವಂತಹ ನರಕವಲ್ಲ, ಸಂತೋಷ ಕೊಡುವಂತಹ ನರಕ.
ಹ್ಮ್.
ಯಾಕೆ ಸಂತೋಷ ಕೊಡುವಂತಹ ನರಕ ಅಂತ ಹೇಳಂತಂದ್ರೆ ನರಕವೆಂಬಂತಹ ಅಸುರ, ಆ ನರಕಾಸುರ, ಆ ನರಕಾಸುರನನ್ನು ಶ್ರೀಕೃಷ್ಣ ಪರಮಾತ್ಮ ಸಂಹಾರ ಮಾಡಿದ.
ಓಕೆ. ಹ್ಮ್.
ಎಲ್ಲರಿಗೂ ದುಃಖವನ್ನು ಕೊಡುವಂತಹ ನರಕಾಸುರನನ್ನು ಶ್ರೀಕೃಷ್ಣ ಪರಮಾತ್ಮನು ಸಂಹಾರ ಮಾಡಿ ಆ ನರಕಾಸುರನ ಆಸ್ಥಾನದಲ್ಲಿ, ರಾಜ್ಯದಲ್ಲಿ ಇರುವಂತಹ ಅನೇಕಾನೇಕ ರಾಣಿಯರನ್ನು, ಅಂದ್ರೆ ಅನೇಕ ರಾಜರ ಪುತ್ರಿಯರನ್ನು ಅವನು ಬಂಧನ ಮಾಡಿಟ್ಬಿಟ್ಟಿದ್ದ.
ಹ್ಮ್. ಹ್ಮ್.
ಬಂಧನ ಮಾಡಿಟ್ಟಿದ್ದಾದ್ದರಿಂದಾಗಿ ಅವರನ್ನೆಲ್ಲರನ್ನು ಕೂಡ ಬಿಡಿಸಬೇಕಾಗಿತ್ತು. ಇನ್ನು ಅಷ್ಟೇ ಅಲ್ಲದೇನೆ ಎಲ್ಲ ರಾಜರುಗಳ ಆಜ್ಞೆ ಬಂದ ಮೇಲೇನೆ, ಆಜ್ಞೆ ಅಂದ್ರೆ ಅವ್ರನ್ನೆಲ್ಲರನ್ನೂ ಕೂಡ ಸೋಲಿಸಿದಾದ ಮೇಲೇನೆ ರಾಜಸೂಯ ಯಾಗವನ್ನು ಮಾಡಬೇಕು.
ಹ್ಮ್ ಹ್ಮ್
ಆ ರಾಜಸೂಯ ಯಾಗವನ್ನು ಮಾಡಬೇಕಾಗಿತ್ತು ಯಾರಿಗೆ ಅಂತ ಹೇಳಂತಂದ್ರೆ ಧರ್ಮರಾಜನಿಗೆ.
ಹ್ಮ್
ಆದರೆ ಎಲ್ಲಾ ರಾಜರನ್ನು ಇವನು ಬಂಧನ ಮಾಡಿಟ್ಬಿಟ್ಟಿದ್ದ. ಆದ್ದರಿಂದ ಆ ಎಲ್ಲಾ ರಾಜರನ್ನು ವಿಮುಕ್ತಗೊಳಿಸಬೇಕಾಗಿತ್ತು.
ಹ್ಮ್
ಹಾಗೂ ಬಂಧನದಲ್ಲಿರತಕ್ಕಂತಹ ಆ ರಾಣಿಯರನ್ನು ಕೂಡ ಆ ಬಂಧನದಿಂದ ವಿಮುಕ್ತರನ್ನಾಗಿ ಮಾಡಬೇಕಾಗಿತ್ತು. ಆದ್ದರಿಂದ ಅದ ಅದೆಲ್ಲ ಆಗಬೇಕು ಅಂತ ಹೇಳಂತಂದ್ರೆ ನರಕಾಸುರನ ಸಂಹಾರವಾಗಬೇಕು.
ಹ್ಮ್ ಓಕೆ.
ಆದ್ದರಿಂದ ಆ ಕೃಷ್ಣ ಪರಮಾತ್ಮ ತನ್ನ ಅದ್ಭುತವಾದಂತಹ ಸಾಮರ್ಥ್ಯದಿಂದ, ಅಂದ್ರೆ ಸ್ವತಂತ್ರವಾದಂತಹ ಸಾಮರ್ಥ್ಯದಿಂದ ತಾನು ಆ ನರಕಾಸುರನನ್ನು ಸಂಹಾರ ಮಾಡಿ ಆ ಎಲ್ಲಾ ರಾಜರುಗಳನ್ನು ಹಾಗೂ ಆ ಎಲ್ಲಾ ರಾಣಿಯರನ್ನು, ಅಂದ್ರೆ ಆ ರಾಜರ ಪುತ್ರಿಯರನ್ನು, ಪುತ್ರರನ್ನು ಎಲ್ಲರನ್ನೂ ಕೂಡ ಅದರಿಂದ ವಿಮುಕ್ತರನ್ನಾಗಿ ಮಾಡಿದ ಎಂಬುವಂತಹ ಏನು ಕಥೆಯನ್ನು ಚರಿತ್ರೆಯಲ್ಲಿ, ಇತಿಹಾಸ ಪುರಾಣಗಳಲ್ಲಿ ನಾವೇನು ಕೇಳ್ತೇವೆ, ಅದು ಆದದ್ದು ಈ ಚತುರ್ದಶಿಯ ದಿನ.
ಹ್ಮ್ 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 Okay okay.
ಆದ್ದರಿಂದಾಗಿ ಅದು ಒಂದು ಹಬ್ಬ ಇದ್ದಾಗೆ. ಆದ್ದರಿಂದ ಆ ವಿಧವಾಗಿ ನಾವು ಅವತ್ತಿನ ದಿನ ಕೃಷ್ಣ ಪರಮಾತ್ಮನು ಆ ನರಕಾಸುರನನ್ನು ಸಂಹಾರ ಮಾಡಿದ ದಿನ. ಆದ್ದರಿಂದ ಅಸುರರ ಸಂಹಾರವಾದರೇನೆ ಶಿಷ್ಟರಿಗೆ ಒಳ್ಳೆಯ ಕರ್ಮಗಳನ್ನು ಮಾಡಲು ಒಂದು ಉತ್ಸಾಹ, ಒಂದು ಶಕ್ತಿ, ಒಂದು ಸಾಮರ್ಥ್ಯ ಅಂತ ಅನ್ನೋದು ಬರ್ತದೆ. ಆದ್ದರಿಂದಾಗಿ ಈ ಹಬ್ಬವನ್ನು ನಾವು ಆಚರಣೆ ಮಾಡುವುದು ಇದು ಅತಿ ಅವಶ್ಯಕ ಹಾಗೂ ವಿಧಿ.
ಹ್ಮ್
ಆದ್ದರಿಂದಾಗಿ ಇದು ಅತ್ಯಂತ ಪ್ರಾಮುಖ್ಯ ಎಂಬುದಾಗಿ
ಹ್ಮ್.
ತಿಳಿಸ್ಲಿಕ್ಕೆ ಪ್ರಯತ್ನವನ್ನು ಮಾಡ್ತೇನೆ.